ಮೂರು ಮೀನುಗಳು. ಒಂದ್ಸತಿ ಏನಾಯ್ತಂದರೆ, ಬಾವಿನಲ್ಲಿ ಮೂರು ಮೀನುಗಳಿದ್ವಂತೆ. ಆ ಫಸ್ಟ್ನೇ ಮೀನು ಹೆಸರು ದೀರ್ಘದರ್ಶಿ ಅಂತ. ಅದೇನೇ ಕೆಲಸ ಮಾಡೋಕ್ಕೂ ಮುಂಚೆ 1000 ಸತಿ ಯೋಚನೆ ಮಾಡೋದಂತೆ. ನೆಕ್ಸ್ಟ್ ಮೀನು ಹೆಸರು ಪ್ರತ್ಯುತ್ಪನ್ನಮತಿ ಅಂತ. ಅದಕ್ಕೆ ಅದರ ಹೆಸರು ತಕ್ಕಂತೆ ಟಕ್ ಅಂತ ಏನು ಏನು ಪ್ರಾಬ್ಲಮ್ ಬಂದ್ರೂ ಟಕ್ ಅಂತ ಐಡಿಯಾ ಹೊಡೆಯೋದಂತೆ. ಮೂರನೇ ಮೀನು ಹೆಸರು ದೀರ್ಘಸೂತ್ರ ಅಂತ. ಅದು ಯಾವಾಗಲೂ ಮಲ್ಕೊಂಡಿರೋದಂತೆ. ಏನು ಕೆಲಸ ಬಂದರು ಅಯ್ಯೋ ಬಿಡು, ಆಮೇಲೆ ಮಾಡಿದ್ರೆ ಆಯಿತು ಅಂತ ಹೇಳೋದಂತೆ. ಅದಕ್ಕೆ ಹಾಗೆ ಒಂದು ಸತಿ ಜೋರಾಗಿ ಮಳೆ ಸುರಿಯೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಆವಾಗ ಬಾವಿ ಉಕ್ಕಕ್ಕೆ ಸ್ಟಾರ್ಟ್ ಆಯ್ತಂತೆ. ಅವಾಗ ಒಬ್ಬ ಬೇಟೆಗಾರ ಬಂದಂತೆ. ಆಮೇಲೆ ಬಾವಿಗೆ ಬಂದು ನೋಡಿದ್ನಂತೆ ಅವನು. ಅವಾಗ ಇವನು ಬೇಟೆಗಾರಗೆ ಅನ್ಸುತ್ತಂತೆ, ಆ ಮೂರು ಮೀನುಗಳು ತುಂಬ ಚೆನ್ನಾಗಿದೆಯಲ್ಲ, ಅದನ್ನು ಹಿಡ್ಕೊಂಡ್ರೆ ಹೆಂಗಿರುತ್ತೆ ಅಂದ್ಬಿಟ್ಟು ಬಲೆ ಹಾಕ್ಬಿಟ್ಟು ಹೋದ್ನಂತೆ. ಆಮೇಲಿಂದ ಬಾವಿಯಿಂದ ನೀರು ಹೋಗ್ತಾ ಇತ್ತಂತೆ. ಆವಾಗ ಅವನು ಕಲ್ಲು ತೊಗೊಂಬಿಟ್ಟು ಆ ನೀರು ಹೋಗೋ ಜಾಗಕ್ಕೆ ಟಪ್ ಅಂತ ಜೋರಾಗಿ ಹೊಡೆದ್ನಂತೆ. ಅದು ಇನ್ನೂ ಅರ್ಧಕ್ಕರ್ಧ ಜೋರಾಗಿ ಹೋಗಕ್ಕೆ ಸ್ಟಾರ್ಟ್ ಆಯ್ತಂತೆ. ಅವಾಗ ಇವನು ಪ್ರತ್ಯುತ್ಪನ್ನ ದೀರ್ಘದರ್ಶಿ ಯೋಚನೆ ಮಾಡೋದ್ನಂತೆ, ಈ ಥರ ಆದರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಇವನು ದೀರ್ಘದರ್ಶಿ ಅದು ನೀರು ಸಮೇತ ಅವನು ಹೊಟ್ಟೋಗ್ಬಿಟ್ಟು ನದಿ ಸೇರ್ಕೊಂಡ್ಬಿಟ್ನಂತೆ. ಇವನು ಪ್ರತ್ಯುತ್ಪನ್ನಮತಿ ಇದ್ನಲ್ಲ, ಅವನು ಬಿಡು, ಬೇಟೆಗಾರ ಬಂದಾಗ ನಾವು ಏನಾದರೂ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಂತೆ. ಆಮೇಲೆ ಮಾರನೇ ದಿವಸಕ್ಕೆ ಬಾವಿಲಿ ನೀರು ತುಂಬ ಕಮ್ಮಿ ಆಗೋಯ್ತಂತೆ. ಆ ಬಲೆ ಕಾಣ್ಸೋಕೆ ಸ್ಟಾರ್ಟ್ ಆಯ್ತಂತೆ. ಅದು ನೇತಾಡ್ತೈತಂತೆ ಬಲೆ. ಇವನು ಪ್ರತ್ಯುತ್ಪನ್ನಮತಿ ಬೇಕು ಅಂತ ಹೋಗ್ಬಿಟ್ಟು ಆ ಬಲೆಗೆ ಸಿಕ್ಕಾಕೊಂಡು ಸತ್ತೋಗೋ ಥರ ಆ್ಯಕ್ಟಿಂಗ್ ಮಾಡೋದ್ನಂತೆ. ಆವಾಗ ಬೇಟೆಗಾರ ಬಂದಂತೆ. ಓ, ಇದು ಈ ಮೀನು ಸಿಕ್ಕಾಕೊಂಡಾಗಲೇ ಸತ್ತೋಗ್ಬಿಟ್ಟಿದೆ, ನಾನು ಇದನ್ನ ಎತ್ಕೊಂಡೋಗಿ ಏನು ಇದು ಪ್ರಯೋಜನವಿಲ್ಲ ಅಂತ ಮತ್ತೆ ಬಾವಿಗೆ ವಾಪಸ್ ಬಿಸಾಕ್ಬಿಟ್ನಂತೆ. ಇನ್ನೊಂದು ದೀರ್ಘದರ್ಶಿ ಮೀನು ಹಾಗೆ ಅಯ್ಯೋ ಹಿಡ್ಕೊಳಕ್ಕೆ ಇನ್ನೂ ಎಷ್ಟು ಟೈಮ್ ಇದೆ ಅಂತ ಅನ್ಕೊಂತಿತ್ತಂತೆ. ಅಷ್ಟರಲ್ಲಿ ಇವನು ಆ ಬಲೆನ ಎತ್ಕೊಂಡು ನೀರಲ್ಲಿ ಹಾಕ್ಕೊಂಡು ಈ ಪ್ರತ್ಯುತ್ಪನ್ನಮತಿನ ಅಕ್ವೇರಿಯಮ್ಗೆ ಎತ್ಕೊಂಡು ಹೋಗ್ಬಿಟ್ನಂತೆ. ಅಷ್ಟೆ, ಧನ್ಯವಾದ. ಇದರದ್ದು ಮಾರಲ್ ಆಫ್ the story, ಇಲ್ಲ ನಾವು ಟಕ್ಕಂತ ಐಡಿಯಾ ಉಪಯೋಗಿಸ್ಬೇಕು, ಇಲ್ಲ ಅಂದರೆ ನಾವು ಇದು ದೀರ್ಘದರ್ಶಿ ಥರ ಮುಂಚೆನೇ 1000 ಸತಿ ಯೋಚನೆ ಮಾಡಿಬಿಟ್ಟು ಆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಹುಡ್ಕೊಬೇಕು. ದೀರ್ಘಸೂತ್ರ ಥರ ಯಾವತ್ತೂ ಮಾಡಲೇಬಾರ್ದು, ಆಯಿತಾ? ಧನ್ಯವಾದ.